ತಾಲೂಕಿನ ಡಿಪಾಳ್ಯ ಗ್ರಾಮದಲ್ಲಿ ಕೋಳಿ ಫಾರ್ಮ್ಗಳಿಂದ ಬರುತ್ತಿರುವ ನೊಣಗಳ ಕಾಟಕ್ಕೆ ಸಾರ್ವಜನಿಕರು ಹೈರಾಣಾಗಿದ್ದು, ಸಾಂಕ್ರಾಮಿಕ ರೋಗಗಳ ಭೀತಿಯಿಂದ ದಿನ ದೂಡುವಂತಾಗಿದೆ ಎಂದು ಗ್ರಾಮಸ್ಥರು ಅಳಲು ತೋಡಿಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿಗೆ ನೊಣಗಳನ್ನು ನಿಯಂತ್ರಣ ಮಾಡಲು ಪ್ರತಿದಿನ ದೂರುಗಳು ಹರಿದು ಬರುತ್ತಿವೆ. ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮದಲ್ಲಿ ಔಷಧಿ ಸಿಂಪಡಣೆ ಮಾಡಿದರೂ ಸಹ ನೊಣಗಳ ಕಾಟ ಮಾತ್ರ ಕಡಿಮೆಯಾಗಿಲ್ಲ. ನೊಣಗಳ ಸಮಸ್ಯೆ ತಲೆನೋವಾಗಿ ಪರಿಣಮಿಸಿದೆ. ನೊಣಗಳ ನಿಯಂತ್ರಣಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರು ನೊಣಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಆದರೆ ಅವರು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದ್ದಾರೆ. ಡಿಪಾಳ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗರಾಜು ಮಾತನಾಡಿ, ಕಳೆದ ಒಂದು ತಿಂಗಳುಗಳಿಂದ ಗ್ರಾಮದಲ್ಲಿ ನೊಣಗಳ ಕಾಟ ಜಾಸ್ತಿಯಾಗಿದೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕೋಳಿ ಫಾರ್ಮ್ಗಳಿಂದ ಬರುವ ನೊಣಗಳು ಮನೆಯಲ್ಲಿ ಊಟದ ಮೇಲೆ ಸಹ ಕುಳಿತುಕೊಳ್ಳುತ್ತಿರುವುದರಿಂದ ಊಟ ಮಾಡಲು ಸಹ ಆಗುತ್ತಿಲ್ಲ. ಜಾನುವಾರುಗಳಿಗೆ ನೊಣಗಳಿಂದ ಗಾಯಗಳಾಗಿ ರಕ್ತ ಸೋರುತ್ತಿದೆ. ಕೋಳಿ ಫಾರ್ಮ್ಗಳ ಮಾಲೀಕರು ಯಾವುದೇ ಸ್ವಚ್ಛತೆ ಮಾಡದೇ ಇರುವುದರಿಂದ ಈ ಸಮಸ್ಯೆ ಉದ್ಭವಿಸಿದೆ. ಕೂಡಲೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಅದೇ ಮುಂದಿನದೇ ಇನ್ನೂ ಕಡಿಮೆ ಆಗದಿದ್ದ ಪ್ರಶ್ನೆದಲ್ಲಿ ಕೋಳಿ ಫಾರಂ ನಾವು ತಹಸೀಲ್ದಾರ್ಗೂ ಅವ್ರಿಗೂ ಇದು ಮಾಡಿ ಸ್ವಲ್ಪ ಸ್ಟ್ರೈಕ್ ಮಾಡ್ತೀವಿ. ಯಾಕಂದರೆ ಮೇಜರ್ ಈಗ ಜನ ಏನೋ ಹಿಂಗೆ ಅಂದ್ಕೊಂತೀವಿ, ಏನೋ ಒಂದು ವಿಶೇಷ ಆಗುತ್ತೆ. ದನ ಕರುಗಳಂತೂ ಪಾಪ ರೊಗ್ತಗಳು ಕಾಡ್ತಾ ಇದ್ದಾವೆ. ನಾವು ಸುಮಾರು ನೋಡ್ಕೊ ಬಂದ್ವಿ, ಏನಿದೆ ಎಲ್ಲ ಗಾಯಗಳಾಗಿ ಹೋಗ್ಬಿಟ್ಟಿದ್ದಾವೆ.
ಎಷ್ಟು ದಿನಗಳಿಂದ ಈ ಸಮಸ್ಯೆ ಇದೆ ಸರ್ ಇಲ್ಲಿ?
ಇದು 1.5 ತಿಂಗಳಿಂದ ಇದೆ.
ಈ ಹಿಂದೆ ಏನು?
ಒಂದು ವರ್ಷದಿಂದ ಮೇಜರ್ಸ್ ಮಧ್ಯ ಮಧ್ಯದಲ್ಲಿ ಬರ್ತಿದ್ವು, ಆ ಕಂಟ್ರೋಲ್ ಆಗ್ತಿದ್ವು. ಬಟ್ ಈಗ 1.5 ತಿಂಗಳಿಂದ ಏನು ಮಾಡಿದ್ರೂ ಹೋಗ್ತಾ ಇಲ್ಲ. ಈಗ ಔಷಧಿ ಅವರು ಡೈಲಿ ಸ್ಪ್ರೇ ಮಾಡಿದ್ರು ಹಸುಗಳ ಮೇಲಿಂದ ಹೋಗ್ತಾ ಇಲ್ಲ. ಹಸುನೇ ಕಾಣಿಸಲ್ಲ, ಎಲ್ಲ ಜುಬ್ರೆ ಬಂದ್ಬಿಡ್ತವೆ.
ಇನ್ನು ಉಪಾಧ್ಯಕ್ಷ ರಂಗನಾಥ್ ಗೌಡ ಮಾತನಾಡಿ, ಡಿಪಾಳ್ಯ ಒದ್ದೇನಹಳ್ಳಿ ಬಳಿ ಇರುವ ಕೆಲವು ಕೋಳಿ ಫಾರ್ಮ್ಗಳಿಂದ ಹೆಚ್ಚಾಗಿ ನೊಣಗಳು ಬರುತ್ತವೆ. ಪಕ್ಕದ ಹುದುಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಕೋಳಿ ಫಾರ್ಮ್ಗಳಿಂದಲೂ ಸಹ ನೊಣಗಳು ಬರುತ್ತಿವೆ. ಈ ಬಗ್ಗೆ ಅಲ್ಲಿನ ಪಿಡಿಒ ಗಮನಕ್ಕೆ ಸಹ ತರಲಾಗಿದೆ. ಆದರೂ ಅವರು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದರು.
ಬಜರಂಗಹಳ್ಳಿ ಹತ್ರ ಒಂದಿದೆ, ಆಮೇಕಿಂದ ವದ್ದೇನಹಳ್ಳಿ ಸರ್ಕಲಲ್ಲಿ ಒಂದಿದೆ, ಎರಡಿದ್ದಾವೆ. ಇನ್ನು ಸಣ್ಣ ಸಣ್ಣ ಇಲ್ಲೊಂದು ಅದು ನಮ್ಮ ಸರ್ವೆ ನಂಬರು ಅಟ್ಯಾಚ್ ನಮ್ಮ ಊರಿಗೆ ಹತ್ರ ಉದ್ಗೂರು ಪಂಚಾಯತಿಗೆ ಸೇರ್ತಕ್ಕಂಥ ಕೋಳಿ ಫಾರಮ್ಗಳು ನಮ್ಮ ಡಿಪಾಳ್ಯಕ್ಕೆ ಹತ್ರ, ಉದ್ಗೂರಿಗೆ ದೂರ.
ಉದ್ಗೂರು ಪಂಚಾಯತ್
ಅದೇನು ಮಾಡ್ತಾರೆ ಆ ಪಂಚಾಯತಿ ಅವರು ಬಂದು ಅಲ್ಲಿ ಏನು ಆ್ಯಕ್ಷನ್ ತಗೊಳ್ತಾ ಇಲ್ಲ. ನಾವು ಎಷ್ಟು ಸರಿ ಆ್ಯಕ್ಷನ್ ತಗೊಳಕ್ಕೆ ಹೇಳಕ್ಕೆ ಹೋದ್ರೆ ನಮ್ಮ ಗಮನಕ್ಕೆ ನಮ್ದೇನು ಇಲ್ವಲ್ಲ ಅಥಾರಿಟಿ ಅಲ್ಲಿ.
ಹೇಳಿದ್ರು ಅವರು ನಿಮ್ಮ.
ಅಲ್ಲಿಗೆ ಹೆಲ್ತ್ನವ್ರು ಇದ್ದಾರೆ, ಹೆಲ್ತ್ನವ್ರಾದ್ರೂ ಏನು ತಗೊಳ್ತಾ ಇಲ್ಲ. ಅವ್ರ ಹತ್ರ ಏನು ಕಮಿಟ್ಮೆಂಟ್ ಆಗಿದ್ದಾರೋ, ಹೆಲ್ತ್ನವರೇ ಆಗಿದ್ದಾರೋ ಇಲ್ಲ ತಾಲೂಕಿನ ಆಡಳಿತ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನಮಗೆ. ಸುಮಾರು ಸಲ ನಮ್ಮ EO ಸಾಹೇಬ್ರ ಗಮನಕ್ಕೆ ಮೌಖಿಕವಾಗಿ ಫೋನಲ್ಲಿ ನಮ್ಮ ಸದಸ್ಯರು ಒಬ್ಬರು ನಮ್ಮ ಸ್ನೇಹಿತರು ಫೋನ್ ಮಾಡಿ ತಿಳಿಸಿದ್ರು, ಅವರೂ ಗಮನ ತಗೊಳ್ತಾ ಇಲ್ಲ. ಈ ಹೆಲ್ತ್ನವ್ರು ಇದ್ರ ಬಗ್ಗೆ ಕೇರೆ ಮಾಡ್ತಾ ಇಲ್ಲ. ಆ ಹೆಲ್ತು ಏನು ಇದೋ ಇಲ್ವೋ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ.
R Manjunath, CTV news, Gauribidanur.